ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ v nagendra prasad. ನಾನು ಈಗಷ್ಟೇ ಒಂದು ಕಿರುಚಿತ್ರ ನೋಡಿದೆ, virgin vaishali ಅಂತ. ಸ್ವಲ್ಪ ಅಡಲ್ಟ್ರಿ ಕಂಟೆಂಟ್ ಅಂತ ಅನ್ಸಿದ್ರು ಕೂಡ, ಟೈಟಲ್ ಸಮೇತ ಅಂತ ಅನ್ಸಿದ್ರು ಕೂಡ ಅದರೊಳಗೆ ಒಂದು ಪ್ರಯೋಗ ಇದೆ. ಪ್ರದೀಪ್ ಬಂಗಾರಪೇಟೆ ಕ್ಯಾಮ್ರಾ. ಯಾಕೆ ಕ್ಯಾಮ್ರಾಮನ್ನ ಫಸ್ಟ್ ಹೇಳಿದೆ ಅಂದರೆ, ಒಬ್ಬ ನಿರ್ದೇಶಕ ಅಂದುಕೊಂಡ ಆಲೋಚನೆಯನ್ನು ಭಾಳ ಅಚ್ಚುಕಟ್ಟಾಗಿ ತೆರೆ ಮೇಲೆ ತರೋದು ಕಷ್ಟದ ಕೆಲಸ. ಇದು ವಿಶೇಷ ಏನಂದರೆ, ಈ ಕಿರುಚಿತ್ರದ್ದು ಒಬ್ಬರೇ ಒಂದೇ ಪಾತ್ರ, ಅಂದರೆ ಒಬ್ಬನೇ ವ್ಯಕ್ತಿ 7 ಪಾತ್ರಗಳನ್ನು ಒಂದೇ ಫ್ರೇಮಲ್ಲಿ ನೋಡೋಕೆ ಸಿಗುವಂಥದ್ದು. ಇದು ಈ ಥರದ ಹೊಸ ಪ್ರಯತ್ನಗಳು. ಈ ಪ್ರಯತ್ನಗಳಿಗೆ ಹೊಸದಾಗಿ ಯಾವುದೇ ಪ್ರಯತ್ನ ಆದಾಗಲೂ ಕನ್ನಡಿಗರು ಭಾಳ ಪ್ರೀತಿಯಿಂದ ಅಪ್ಕೊಂಡಿದ್ದಾರೆ. ಇದನ್ನು ಈಗಾಗಲೇ 1,00,000 ಜನ ವೀಕ್ಷಿಸಿದ್ದಾರೆ. ತುಂಬ ಒಳ್ಳೆಯ ಪ್ರಯತ್ನ. ವಿಹಾನ್ virgin ವೈಶಾಲಿಯ ಸೂತ್ರಧಾರ, ಕಲ್ಪನೆ ಮತ್ತು ಸಂಭಾಷಣೆ ಬರೆದು ಆ 7 ಪಾತ್ರಗಳನ್ನು ಅಭಿನಯಿಸಿರೋದು ವಿಹಾನ್. orangekannadaka ಅನ್ನುವ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮನ್ನು ಅನೇಕ ವಿಡಿಯೋಗಳಲ್ಲಿ ತಲುಪಿದ್ದಾರೆ, ತಲುಪ್ತಾ ಇದ್ದಾರೆ. ಇಂಥ ಒಂದು ವಿಶೇಷ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನಕ್ಕೆ ಅಭಿನಂದನೆಗಳನ್ನು ಹೇಳ್ತಾ, ಇನ್ನೂ ಹೆಚ್ಚು ನೋಡಿ, ಇನ್ನೂ ಹೆಚ್ಚು ಅವರಿಂದ ಮೂಡು ಬರಲಿ ಇಂಥ ಪ್ರಯತ್ನಗಳು ಅಂತ ಹಾರೈಸ್ತೀನಿ. ಶುಭವಾಗಲಿ. Thank you.